ನಮಸ್ಕಾರ ಸ್ನೇಹಿತರೆ, ಆಯುರ್ವೇದಿಕ್ ಟಿಪ್ಸ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಎಲ್ಲ ರೀತಿಯ ಹೂಗಳನ್ನು ನೋಡಿರ್ತೀವಿ. ಹಾಗೆ ಬಿಳಿ ದಾಸವಾಳ ಹೂವಿನಲ್ಲಿ ಯಾವೆಲ್ಲ ಔಷಧೀಯ ಗುಣಗಳಿವೆ ಮತ್ತು ಯಾವುದಕ್ಕೆಲ್ಲ ಇದು ಮಹತ್ವವಾದ ಕೆಲಸ ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾವು ತಿಳಿಯೋಣ ಸ್ನೇಹಿತರೆ. ಬನ್ನಿ, ಹಾಗೆ ಒಂದೊಂದಾಗಿ ಇದರ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದೇ ಥರದ ವಿಡಿಯೋಗಳು ನಿಮಗೆ ಬೆನಿಫಿಟ್ ಆಗಿ ಬರುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹ, ತಡ ಮಾಡೋದು ಬೇಡ, ವಿಡಿಯೋ ಮುಂದುವರಿಸೋಣ ಸ್ನೇಹಿತರೆ. ಈ ಇದರಿಂದ ಹೂವಿನಿಂದ ನಾವು ತಿಂಡಿಯನ್ನು ಈ ಥರ ದೋಸೆ ಎಲ್ಲ ನಾವು ತಯಾರು ಮಾಡ್ಕೊಳ್ಬೋದು ಸ್ನೇಹಿತರೆ. ಇಡ್ಲಿ ದೋಸೆಯನ್ನು ನಾವು ಇದರಿಂದ ತಯಾರು ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಇದನ್ನು ಆಹಾರದಲ್ಲಿ ನಾವು ಸೇರಿಸಿಕೊಂಡು ಸೇವನೆ ಮಾಡೋದರಿಂದ ತುಂಬ ಅಂದರೆ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ಇದು ಕುರ ಆದರೆ ಕೈಯಲ್ಲಿ ಕಾಲಲ್ಲಿ ಆಗಲಿ ಕುರ ಆಗಿರುತ್ತಲ್ಲ ಸ್ನೇಹಿತರೆ, ಇದಕ್ಕೆ ಮನೆಯ ಒಂದು ಮದ್ದು ಅಂದರೆ ಇದರ ಎಲೆಯನ್ನು ಮತ್ತು ಹೂವನ್ನು ಪೇಸ್ಟ್ ಥರ ಮಾಡಿಬಿಟ್ಟು ಇದಕ್ಕೆ ಹಚ್ಚುವುದರಿಂದ ಸ್ನೇಹಿತರೆ ನಮಗೆ ಆ ಕುರ ಆಗಿರುವುದು ಒಂದು ಮೂರ್ನಾಲ್ಕು ಒಂದು ವಾರದಲ್ಲಿ ನಿಮಗೆ ವಾಸಿಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ಹೂವನ್ನ ಬಿಡಿಸ್ಕೊಂಡ್ಬಿಟ್ಟು ಮತ್ತು ಎಲೆಯನ್ನು ಬಿಡಿಸ್ಕೊಂಡು ಇದನ್ನು ಈ ರೀತಿಯಾಗಿ ಬಿಡಿಸ್ಕೊಂಡು ನಾವು ಪೌಡರನ್ನು ಮತ್ತು ಅಥವಾ ಕಷಾಯ ಥರ ಮಾಡಿ ಕುಡಿಯೋದ್ರಿಂದ ನಮಗೆ ಆಹಾರದ ಬೆನಿಫಿಟ್ಟು ತುಂಬಾ ಇದೆ. ಅಧಿಕ ರಕ್ತ ಒತ್ತಡ ಇರ್ಬೋದು, ರಕ್ತ ಶುದ್ಧಿ ಆಗಲಿಕ್ಕೆ, ಹೃದಯಾಘಾತದಂಥ ಸಮಸ್ಯೆಗೆ ನಮಗೆ ತುಂಬ ಅಂದರೆ ತುಂಬಾ ಸಹಕಾರಿಯಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದರಲ್ಲಿ ಆ್ಯಂಟಿಬಯೋಟಿಕ್ ಮತ್ತು ವಿಟಮಿನ್ ಸಿ, ವಿಟಮಿನ್ ಎ ಇರುವುದರಿಂದ ತುಂಬ ಅಂದರೆ ತುಂಬ ಆರೋಗ್ಯದ ಲಾಭಗಳಿವೆ ಸ್ನೇಹಿತರೆ. ಈ ರೀತಿಯಾಗಿ ಎಲೆಯನ್ನು ತೊಳೆದು ಹೂವನ್ನು ತೊಳೆದಿಟ್ಕೊಂಡು ನಾವು ಬಿಡಿಸ್ಕೊಂಡು ಇದನ್ನು ಕಷಾಯ ರೀತಿ ಮಾಡಿ ಕುಡಿಯುವುದರಿಂದ, ಪ್ರತಿದಿನ ಬೆಳಗ್ಗೆ ಕುಡಿಯುವುದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಲಾಭಗಳಿವೆ. ಹಾಗೆಯೇ ಇದನ್ನು ಪೇಸ್ಟ್ ಥರ ಮಾಡಿಬಿಟ್ಟು ನಾವು ಮುಖಕ್ಕೆ, ಕೈ ಕಾಲಿಗೆ ಹಚ್ಚುವುದರಿಂದನೂ ನಮಗೆ ಒಳ್ಳೆಯ ಒಂದು ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ಕೂದಲಿನ ಬುಡಕ್ಕೆ ಇದನ್ನು ಹಚ್ಚುವುದರಿಂದ ಬಿಳಿ ಕೂದಲು ಕಪ್ಪಾಗಿಸುತ್ತೆ ಸ್ನೇಹಿತರೆ. ಹಾಗೆಯೇ ಇದನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಬಾಣಲಿಯಲ್ಲಿ ಹಾಕಿಬಿಟ್ಟು ಎಲೆ ಮತ್ತು ಹೂವನ್ನು ಕಸ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಎಲೆಯನ್ನು ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡು ಕೂದಲು ಉದುರುತ್ತಿರುವ ಕೂದಲು ಕೂಡ ಮತ್ತೆ ಹುಟ್ಟುತ್ತೆ ಸ್ನೇಹಿತರೆ. ಹಾಗೆಯೇ ಈ ರೀತಿ ಪೇಸ್ಟ್ ಮಾಡಿನೂ ನಾವು ತಲೆಯ ಬುಡಕ್ಕೆ ಹಚ್ಚುವುದರಿಂದ ಬಿಳಿ ಕೂದಲನ್ನು ಕಪ್ಪಾಗಿಸಬಹುದು ಸ್ನೇಹಿತರೆ. ಹಾಗೆಯೇ ಇದನ್ನು ಕಷಾಯ ಥರ ಮಾಡಿ ಹೂವನ್ನು ಹೂವಿನ ಕಷಾಯವನ್ನು ಮಾಡುವುದು ಹೇಗೆಂದರೆ, ಒಂದು ಗ್ಲಾಸ್ ನೀರಿಗೆ ಮತ್ತು ಈ ಹೂವಿನವನ್ನು ಸೇರಿಸ್ಬಿಟ್ಟು ನಾವು ಕಷಾಯವನ್ನು ರೆಡಿ ಮಾಡ್ಕೋಬೋದು. ಪ್ರತಿದಿನ ಈ ರೀತಿ ಮನೆಯಲ್ಲೇ ನಾವು ತಯಾರು ಮಾಡ್ಕೊಂಡು ಕುಡಿಯೋದ್ರಿಂದ, ಈ ರೀತಿ ಫಿಲ್ಟರ್ ಮಾಡ್ಕೊಂಡು ನಾವು ಕುಡಿಯುವುದರಿಂದ ತುಂಬ ಅಂದರೆ ತುಂಬಾ ಆರೋಗ್ಯದ ಲಾಭಗಳಿವೆ ಸ್ನೇಹಿತರೆ. ಅವು ಯಾವಂತ ಒಂದೊಂದಾಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ರೀತಿ ಫಿಲ್ಟರ್ ಮಾಡ್ಕೊಂಡು ಕುಡಿಯೋದು ಸ್ನೇಹಿತರೆ. ಹಾಗೆ ಎಲೆಯನ್ನು ಚೆನ್ನಾಗಿ ಕುದಿಸಿ ಕಷಾಯದ ರೀತಿ ಮಾಡಿ ನಾವು ಸೇವನೆ ಮಾಡ್ಬೋದು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಟೂ ಟೈಮ್ ನಾವು ಸೇವನೆ ಮಾಡೋದ್ರಿಂದ ನಮಗೆ ಆರೋಗ್ಯದ ಬೆನಿಫಿಟ್ ತುಂಬಾ ಇದೆ ಸ್ನೇಹಿತರೆ. ಇದರಿಂದ ಕ್ಯಾನ್ಸರನ್ನು ಬರುವುದನ್ನು ನಾವು ತಡೆಗಟ್ಟಬಹುದು ಸ್ನೇಹಿತರೆ. ಇದನ್ನು ಪ್ರತಿದಿನ ಈ ರೀತಿ ಕಷಾಯ ಮಾಡಿ ನಾವು ಸೇವನೆ ಮಾಡೋದ್ರಿಂದ, ಹಾಗೆಯೇ ನಾವು ಇದರ ಎಲೆಯನ್ನು ಬಿಡಿಸ್ಕೊಂಡ್ಬಿಟ್ಟು ಹೂವನ್ನು ಬಿಡಿಸ್ಕೊಂಡು ಒಣಗಿಸಿ ನಾವು ಪೌಡರ್ ಮಾಡಿ ಸೇವನೆ ಮಾಡೋದ್ರಿಂದ ರಕ್ತದಲ್ಲಿನ ಕೊಲೆಸ್ಟ್ರಾಲನ್ನು ನಾವು ಕಡಿಮೆ ಮಾಡ್ಬೋದು. ಕೆಟ್ಟ ರಕ್ತ ಶುದ್ಧಿ ಆಗಲಿಕ್ಕೂ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇದು ಆಯುರ್ವೇದಿಕ್ ಶಾಪ್ಗಳಲ್ಲಿ ಪೌಡರು ಸಿಗುತ್ತೆ, ಆದರೆ ನಾವೇ ತಯಾರು ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ ಇದೆ ಸ್ನೇಹಿತರೆ. ಹಾಗೆ ಇದರ ಪೇಸ್ಟ್ ಮಾಡೋದು ಹೇಗೆ ಅಂದರೆ, ಇದರ ಹೂವನ್ನು ಈ ರೀತಿ ಜಜ್ಕೊಂಡ್ಬಿಟ್ಟು ಇದು ಪೇಸ್ಟ್ ಥರ ಮಾಡಿ ಕುಡಿಯೋದ್ರಿಂದ ರಕ್ತ ವೃದ್ಧಿ ಆಗಲಿಕ್ಕೆ, ಕಿಡ್ನಿ ಸಮಸ್ಯೆ ಇದ್ರೂ ನಮಗೆ ತುಂಬ ಬೆನಿಫಿಟ್ ಇದೆ ಸ್ನೇಹಿತರೆ. ಕಿಡ್ನಿ ಸ್ಟೋನ್ ಅಂತಾರಲ್ಲ, ಕಲ್ಲಿದ್ರೂ ಕೂಡ ಕರಗಿಸುತ್ತೆ ಇದರಿಂದ. ಹಾಗೆಯೇ ಇದನ್ನು ಪ್ರತಿದಿನ ನಾವು ಇದರ ಬೇರನ್ನು ನಾವು ಕುಡಿಯುವುದರಿಂದನೂ ತುಂಬಾ ಒಂದು ಲಾಭ ಇದೆ ಸ್ನೇಹಿತರೆ. ಪ್ರತಿದಿನ ಕಷಾಯ ಮಾಡಿ ಕುಡಿಯುವುದರಿಂದ ಶೀತ, ಕೆಮ್ಮು, ನೆಗಡಿ, ತಲೆನೋವಿನಂತಹ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬೋದು ಈ ರೆಮಿಡಿಯಿಂದ ಸ್ನೇಹಿತರೆ. ಪ್ರತಿದಿನ ಇದನ್ನು ಕಷಾಯ ಥರ ಮಾಡಿ ಈ ರೀತಿ ಸೋಸ್ಕೊಂಡು ಫಿಲ್ಟ್ರ್ ಮಾಡ್ಕೊಂಡು ಕುಡಿಯೋದ್ರಿಂದ ಒಂದು ಗ್ಲಾಸ್ ನಾವು ತುಂಬ ಅಂದರೆ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ. ಹಾಗೆಯೇ ಇದನ್ನು ಪೇಸ್ಟ್ ಮಾಡಿ ನಾವು ಕಣ್ಣಿನ ರೆಪ್ಪೆಯ ಮೇಲೆ ಇಡುವುದರಿಂದ ಪೇಸ್ಟನ್ನು ಕಣ್ಣು ಸ್ವಚ್ಛ ಹಾಗೂ ಶುದ್ಧವಾಗಿ ಕಾಣಲಿಕ್ಕೆ ಸಹಕಾರಿಯಾಗಿರುತ್ತೆ ಸ್ನೇಹಿತರೆ. ಇದನ್ನು ಪ್ರತಿದಿನ ನಾವು ಯೂಸ್ ಮಾಡೋದರಿಂದ ಹೊಟ್ಟೆಯ ಬೊಜ್ಜನ್ನು ಕೂಡ ನಾವು ಕರಗಿಸಲಿಕ್ಕೆ ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ ಇದು ಸ್ನೇಹಿತರೆ. ಆರೋಗ್ಯದ ದೃಷ್ಟಿಯಿಂದ ತುಂಬಾ ತುಂಬ ಇದೆ. ನಿದ್ರಾಹೀನತೆ ಸಮಸ್ಯೆಯನ್ನು ಕೂಡ ಇದು ತಡೆಗಟ್ಟುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನೂ ಅನೇಕ ರೀತಿಯಾದ ಇದರಲ್ಲಿ ಅಧಿಕ ರಕ್ತ ಒತ್ತಡ, ಬಿ ಪಿ ಇಂಥವನ್ನು ನಿವಾರಣೆ ಮಾಡುತ್ತೆ. ಹಾಗೆ ಮುಖದಲ್ಲಿ ಗುಳ್ಳೆಗಳಿರುವಂಥವ್ರಿಗೆ, ಬಂಗು, ಫಂಗಲ್ ಇನ್ಫೆಕ್ಷನ್ ಈ ಥರ ಇರುವವರಿಗೆ, ಸಮಸ್ಯೆ ಇರುವವರಿಗೆ, ಸುಟ್ಟ ಗಾಯಗಳಿಗೆ ಇದನ್ನು ಲೇಪನೆ ಮಾಡೋದ್ರಿಂದ, ಪೇಸ್ಟನ್ನು ಲೇಪನೆ, ಬೇರಿನ ತುಂಡನ್ನು ಪೇಸ್ಟ್ ಥರ ಮಾಡಿ ನಾವು ಲೇಪನೆ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳಿಂದ ದೂರವಿರ್ಬೋದು ಸ್ನೇಹಿತರೆ. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಕೊಲೆಸ್ಟ್ ಕ್ಯಾ ಮ್ಯಾಗ್ನೀಸಿಯಂನಂತಹ ತತ್ವವು ಇರುವುದರಿಂದ ಸ್ನೇಹಿತರೆ ನಮಗೆ ಕ್ಯಾನ್ಸರ್ನನ್ನು ತಡೆಗಟ್ಟಲಿಕ್ಕೆ ನಮಗೆ ತುಂಬ ಸಹಕಾರಿಯಾಗುತ್ತೆ. ಫ್ರೀ ರೆಫ್ಲೋಕ್ಸ್ ಅಂತಲೂ ಕರೀತಾರೆ. ಹಾಗೆ ಮಹಿಳೆಯರಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಇರುವವರಿಗೆ ಇದನ್ನು ಪ್ರತಿದಿನ ಕಷಾಯ ನಾವು ಮಾಡಿ ಕುಡಿಯುವುದರಿಂದ ಮಹಿಳೆಯರಿಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ ಇದರಿಂದ ಸ್ನೇಹಿತರೆ. ಇದನ್ನು ಮನೆಯ ಹತ್ರನೇ ನಾವು ಬೆಳೆಸಿ ಇದರಿಂದ ತುಂಬಾ ಬೆನಿಫಿಟನ್ನು ನಾವು ಮನೆಯಲ್ಲೇ ಮಾಡಿಕೊಂಡು ಸೇವನೆ ಮಾಡ್ಬೋದು. ಯಾವುದೇ ಮಾತ್ರೆ, ಇಂಜೆಕ್ಷನ್ ಇಲ್ಲದೇ ನಾವು ಗುಣಪಡಿಸ್ಕೋಬೋದು ಸ್ನೇಹಿತರೆ ಈ ಎಲೆ ಹೂವಿನಿಂದ.
ತುಂಬ ಅಂದರೆ ತುಂಬಾ ಕೆಲಸ ಮಾಡುತ್ತೆ ಇದು. ನಮ್ಮ ಆರೋಗ್ಯದ ದೃಷ್ಟಿಗೆ ತುಂಬ ಬೆನಿಫಿಟ್ ಇರುವಂತಹ ಹೂವು ಅಂತಲೇ ಹೇಳ್ಬೋದು. ಹೂವು ಮತ್ತು ಎಲೆಯನ್ನು ನಾವು ಮುಖಕ್ಕೆ ಲೇಪನೆ ಮಾಡುವುದರಿಂದ ಫಂಗಲ್ ಇನ್ಫೆಕ್ಷನ್ನು, ಡಾರ್ಕ್ ಸರ್ಕಲ್ನಂತಹ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಸ್ನೇಹಿತರೆ. ಈ ಹೂವಿನಲ್ಲಿ ತುಂಬ ಅಂದರೆ ತುಂಬ ಬೆನಿಫಿಟ್ಗಳಿವೆ. ಇದನ್ನು ನೆರಳಿನಲ್ಲಿ ಒಣಗಿಸ್ಬೇಕು ಸ್ನೇಹಿತರೆ, ಬಿಸಿಲಿನಲ್ಲಿ ಒಣಗಿಸ್ಬಾರ್ದು. ಎಲೆಯನ್ನು ಮತ್ತು ಹೂವನ್ನು ನೆರಳಿನಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ನಾವು ಪ್ರತಿದಿನ ಒಂದೊಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ ನಾವು ಇದನ್ನು ಸೇವಿಸುವುದರಿಂದ ತುಂಬ ಬೆನಿಫಿಟ್ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಇಂಥದೇ ವಿಡಿಯೋದಲ್ಲಿ. Thank you, thank you so much.